ಆಮೇಲೆ ಆಮೇಲೆ ಬಿಗ್ ಬಾಸ್ ಇವ್ರು ಕನ್ನಡದವ್ರು ಕರೀಲಿ ಅಂದ್ಬಿಟ್ಟು ಹಿಂದಿಯವ್ರು ಕರೀತಾವ್ರೆ. ಸಲ್ಮಾನ್ ಖಾನ್ ಎಲ್ಲಿ, ನೀನ್ ಎಲ್ಲಿ? ಜಗದೀಶ್, ಸುದೀಪ್ ನನ್ನ ಕ್ಯಾಕಸ್ ಮಕ್ಕಳು ಕಳ್ಸರು ನಿನಗೆ. ಸಲ್ಮಾನ್ ಖಾನ್ ತಾವೆಲ್ಲ ತಿನ್ಕೊಂಬತ್ತೀಯ. ಆಮೇಲೆ ನೀನು ಏನ್ ಅನ್ಕೊಂಡಿದ್ಯಾ ನೀನು? ಈಗ ಸುದೀಪ್ ಅಣ್ಣನ ಮೀರ್ಸ್ಬಿಟ್ಟು ಹೋಗ್ಬಿಟ್ಟೆ, ಇವಾಗ ಸಲ್ಮಾನ್ ಖಾನ್ ವರ್ಗೂ ಹೋಗಿದ್ಯಾ ನೀನು? ಆ ಏನಯ್ಯ ನೀನ್? ಯೋ ಏ ಜಗದೀಶ್, ಪುಂಗು ಅಂದ್ರೆ ಆ ಲಾಲ್ ಬಾಗೆ ನಂದು ಅನ್ಬಿಡ್ತೀಯ ನೀನು, ಆ ತರ ಮಾತಾಡ್ತೀಯ. ಸಲ್ಮಾನ್ ಖಾನ್ ಎಲ್ಲಿ, ನೀನ್ ಎಲ್ಲಿ, ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಹಾ ಜಗದೀಶ್, ಬಿಗ್ ಬಾಸ್ ಒಳ್ಳೊಳಗೆ ನೀನ್ ಎಷ್ಟು ಆಸೆ ಬೀಳ್ತಾ ಇದೆಯಾ ತಿರ್ಗಾ ಅಲ್ಲಿ ಹೋಗಕ್ಕೆ, ಥೂ ನಮ್ಗೆ ಇದಾಗ್ತೈತೆ. ಬಿಗ್ ಬಾಸ್ ಕರಿತೀವಲ್ಲ, ನೀವ್ ಹೇಳಿ, ನೀವ್ ಹೇಳಿ. ಲೇಯ್ ಒಳಗಡೆ ಹೋದಾಗ ಮುಚ್ಚಿಸ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ತಿರ್ಗಾ ಅಲ್ಲಿ ಒಳಗೋಗಕ್ ಆಸೆ ಬೀಳ್ತಾ ಇದ್ಯಾ? ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ?
ಸರ್, ಇವಾಗ ಜಗದೀಶ್ ಅವರು ಇನ್ನೊಂದು ವಿಡಿಯೋ ಬಿಟ್ಟಿದ್ದಾರೆ, ಆ, ನನಗೆ ಹಿಂದಿ ಬಿಗ್ ಬಾಸ್ ಇಂದ ಕಾಲ್ಸ್ ಬರ್ತಾ ಇದೆ ಅಂತ.
ಹ್ಮ್
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹ್ಮ್ ಹಿಂದಿನಾಗ ಬಂತು, ಫಾರಿನ್ದ ಬಂತು, ಕತೆಗಳು ಬೇಡ. ಯಾರು ಬನ್ನಿ ಪುಂಗಿದ ಎಟ್ಕಿಲ್ ಯಾರು ನಂಬೋರು ಯಾರು ಇಲ್ಲ. ಇಲ್ಲೇ ನೀನು ಅದು ಉಳ್ಸ್ಕೊಂಡಿಲ್ಲ. ಬಿಗ್ ಬಾಸ್ ಅಲ್ಲಿ ಈ ಭುವನೇಶ್ವರಿ ಕೊಟ್ಟಿರೋ ಜಾಗ, ಈ ಭೂಮಿ ತಾಯಿಗೆ ನೀನು ಬಗ್ಗಿಲ್ಲ. ಆ ಭೂಮಿ ತಾಯಿ ಮಕ್ಕಳು, ಆ ಹೆಣ್ಮಕ್ಳು ನೀನು ಗೌರವ ಕೊಟ್ಟಿಲ್ಲ. ನೀನು ಇಲ್ಲಿ ಬಾಳಿದ್ದೇ ಸಾಕು, ಇನ್ನು ನಿಂಗೆ ಹಿಂದಿ ಬೇಡನಾ? ಇಲ್ಲೇ ನಾವು ರಂಜಿತ್ ಹಿಂದಿಯಿಂದ ಗುದ್ದು ವಾಪಸ್ ಕಳಿಸ್ದ, ಅಲ್ಲಿ ಹೋದಂದ್ರೆ ವಾಪಸ್ ಇಲ್ಲಿ ತಿರ್ಗಾ ಬೆಂಗಳೂರಿಗೆಲ್ಲ ಕರ್ನಾಟಕಕ್ಕೆ ಹೆಜ್ಜೆ ಹಾಕಲ್ಲ ನೀನು. ಯಾಕ ನಿನ್ ಬಿಹೇವಿಯರು ಇಲ್ಲಿ ಏನೋ ಹೆಣ್ಮಕ್ಳು ಸಹಿಸ್ಕೊಂಡ್ರು, ಭುವನೇಶ್ವರಿ ಹೆಣ್ಮಕ್ಳು ಇಲ್ಲಿ ಏನೋ ಬಿಡೋನ್ ಬಿಟ್ರು, ಅಲ್ಲಿ ಹೋಗ್ತೇ ನೀನು? ಆ ಸಲ್ಮಾನ್ ಖಾಮ ಸಲ್ಮಾನ್ ಖಾನ್ ಎಲ್ಲಿ, ನೀನ್ ಎಲ್ಲಿ? ಏನ್ ಅನ್ಕೊಂಡಿದ್ಯಾ ನೀನು? ಇಲ್ಲಿ ಸುದೀಪ್ ಅಣ್ಣನ ಮೀರ್ಸ್ಬಿಟ್ಟು ಹೋಗ್ಬಿಟ್ಟೆ, ಇವಾಗ ಸಲ್ಮಾನ್ ಖಾನ್ ವರ್ಗೂ ಹೋಗಿದ್ಯಾ ನೀನು? ಆ ಏನಯ್ಯ ನೀನ್? ಯೋ ಏ ಜಗದೀಶ್, ಪುಂಗು ಅಂದ್ರೆ ಆ ಲಾಲ್ ಬಾಗೆ ನಂದು ಅನ್ಬಿಡ್ತೀಯ ನೀನು, ಆ ತರ ಮಾತಾಡ್ತೀಯ. ಸಲ್ಮಾನ್ ಖಾನ್ ಎಲ್ಲಿ, ನೀನ್ ಎಲ್ಲಿ, ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಹಾ ಜಗದೀಶ್, ಬಿಗ್ ಬಾಸ್ ಒಳ್ಳೊಳಗೆ ನೀನ್ ಎಷ್ಟು ಆಸೆ ಬೀಳ್ತಾ ಇದೆಯಾ ತಿರ್ಗಾ ಅಲ್ಲಿ ಹೋಗಕ್ಕೆ, ಥೂ ನಮ್ಗೆ ಇದಾಗ್ತೈತೆ. ಬಿಗ್ ಬಾಸ್ ಕರಿತೀವಲ್ಲ, ನೀವ್ ಹೇಳಿ, ನೀವ್ ಹೇಳಿ. ಲೇಯ್ ಒಳಗಡೆ ಹೋದಾಗ ಮುಚ್ಚಿಸ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ತಿರ್ಗಾ ಅಲ್ಲಿ ಒಳಗೋಗಕ್ ಆಸೆ ಬೀಳ್ತಾ ಇದ್ಯಾ? ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ? ನೀನೇ ತಾನೇ ಹೇಳಿದ್ದು ಕ್ಲೋ ಬಂದು ಆಯ್ತು, ಇನ್ನೂ ಕ್ಲೋಸ್ ಮಾಡ್ಸಿಲ್ಲಲ್ಲ ನೀನು? ಎಲ್ಲ ಬಿಗ್ ಬಾಸ್ ಕ್ಲೋಸ್ ಮಾಡ್ಸಿಲ್ಲ ನೀನು, ಮಾಡಿಸ್ಬೇಕಂತ ಹೇಳ್ತಾ ಇಲ್ಲ, ಮಾಡ್ಸು. ಬಿಗ್ ಬಾಸ್ ಆಚೆ ಹೋಯ್ತು, ಕ್ಲೋಸ್ ಮಾಡ್ತೀನಿ, ರಿವೀಲ್ ಮಾಡ್ತೀನಿ, ಅದೇನೋ ಎಲ್ಲಾ ತೆಗೆದಿಕ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಕ್ ಆಸೆ ಬೀಳ್ತಾ ಇದೆಯಾ ಬಿಗ್ ಬಾಸ್ಗೆ. ಬಜಾರ್ ಬಿದ್ದೋಗೈತೆ ನಿನ್ಗೆ, ತಿರುಗಿ ಹೋದ್ರೆ ದೇವ್ರೊಣಗೆ ನಿನ್ಗೆ ಅಲ್ಲಿ ಮೂರ್ಕಾಸು ಬೆಲೆ ಇರಲ್ಲ. ಆಮೇಲೆ ಬಿಗ್ ಬಾಸ್ ಇವ್ರು ಕನ್ನಡದವ್ರು ಕರೀಲಿ ಅಂದ್ಬಿಟ್ಟು ಹಿಂದಿಯವ್ರು ಕರೀತವ್ರಂತೆ. ಸಲ್ಮಾನ್ ಖಾನ್ ಇಲ್ಲಿ, ನೀನ್ ಎಲ್ಲಿ? ಯಪ್ಪ.
ಜಗದೀಶ್, ಸುದೀಪ ನನ್ನ ಕ್ಯಾಕಸ್ ಮಕ್ಕಳು ಬಿಟ್ಟು ಕಳ್ಸಿದ್ರು ನಿನಗೆ. ಸಲ್ಮಾನ್ ಖಾನ್ ಅವೆಲ್ಲ ತಿನ್ಕೊಂಬತ್ತೀಯ ಆಮೇಲೆ ನೀನು, ಆಯ್ತಾ? ಫಸ್ಟು ಹೆಣ್ಮಕ್ಳು ಗೌರವ ಕೊಟ್ಕೊಂಡು ನೀನು ಅಲ್ಲಿ ಇದ್ದಿದ್ರೆ ಕರ್ನಾಟಕದಲ್ಲಿ ನೀನು ಕ್ರಿಶ್ ಆಗ್ತಾ ಇದ್ದೆ, ಬ್ರಷ್ ಆಗಿ ಹೋಗಿದ್ಯಾ, ಆಯ್ತಾ? ಅದಕ್ಕೆ ನೀನು ಇದಕ್ಕೆ ಹೋಗ್ತೀನಿ, ಹಿಂದಿಗೆ ಹೋಗ್ತೀನಿ. ನೆಕ್ಸ್ಟ್ ಏನ್ ಮಾಡಿದೆ ಗೊತ್ತಾ? ಇದು ಅಮೇರಿಕದಲ್ಲಿ ಏನಾರ ಮಾಡ್ತಾರಾ? ಅಲ್ಲಿ ಇದೆ big boss, big ಬ್ರದರಾ?
Big brother, big brother, big brother.
Next ಅಲ್ಲಿ ಕಳ್ಸ್ಬೇಕು ಇವ್ನ. ಯಾಕಂದ್ರೆ ಇಲ್ಲಿ ಕರ್ನಾಟಕ ಎಲ್ಲ ಸೆಟ್ ಆಗಲ್ಲ ರೀ ಅವ್ನು. ಕರ್ನಾಟಕ ಇಂಡಿಯಾ ಎಲ್ಲ ಫಾರಿನ್ ಲೆವೆಲ್ಗೆ ಇರ್ಬೇಕು. ಯಾಕಂದ್ರೆ ಇಂಥ ಇಂಥವ್ರೆಲ್ಲ ಅಲ್ಲಿದ್ರೇನೆ. ನೀನು ಇಲ್ಲೇ ಬಾಳಿಲ್ಲ. ಇಲ್ಲೇನೋ ಪಾಪ ಅವನು ರಂಜಿತ್ ಇಂಡಿಯಾನ ಹೊಡ್ದ, ಅಲ್ಲಿ ಬಕ್ಕಂತ ಇಕ್ತಾರೆ ನಿನಗೆ ಈ ಹಿಂದಿನಲ್ಲಿ. ಅಲ್ಲಿ ನೀನು ಕರ್ಕೊಳ ಅಂತ ಅರ್ಹತೆ ನಿನಗಿಲ್ಲ. ಏನೋ ಸುದೀಪ್ ಅಣ್ಣನ ಬಿಗ್ ಬಾಸ್ ಅವರು ಒಂದು ವೇದಿಕೆ ಮಾಡಿಕೊಟ್ಟವ್ರೆ, ಅದನ್ನ ಬಳಸ್ಕೊಂಡಿಲ್ಲ ನೀನು. ತಿನ್ನೋ ಅನ್ನನ ಒತ್ಕೊಂಡ್ಬಿಟ್ಟು ಆಮೇಲೆ ಅನ್ನ ಕೇಳಿದ್ರೆ ಸಿಗಲ್ಲಮ್ಮ. ತಿನ್ನೋ ಅನ್ನ ದೇವ್ರು ಕೊಟ್ಟಲ್ಲ, ಒತ್ಕೊಂಬಾರ್ದು, ಕಣ್ಗೊತ್ಕೊಂಡು ತಿನ್ಬೇಕು. ದುರಂಕಾರ ಬಿದ್ದೆ. ಇವಾಗ ಕಳ್ಳಿನ ಮನ್ಸು ಒಳ್ಳೊಳ್ಗೆ ಅಂತ ಆಸೆ ಬೀಳ್ತಾ ಇದ್ದ. ಕರೀಲಿ ಹೋಗ್ಬಿಡೋಣ, ಲೈಮ್ ಲೈಟ್ ಬರೋಣ, ನಿದ್ದೆ ಮಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ, ತಿರ್ಗಿ ಬಿಗ್ ಬಾಸ್ ಹೋಗಕ್ಕೆ ಆಸೆ ಬೀಳ್ತಾ ಇದ್ದ. ಕಳ್ಸಿದಾಗ ಗೆಟ್ ಔಟ್. ಸುದೀಪ್ ಅಣ್ಣ ಒಂದ್ಸರಿ ಕ್ಯಾಕಸ್ ಮಕ್ಕಳ ರಾಜ್ ಕಳ್ಸ್ಮೇಲೆ ಮುಗೀತಲ್ಲ ನಿನ್ ದಿನ ಬಿಗ್ ಬಾಸ್ ಮುಗೀತು ಕತೆ. ಬೇರೆ ಏನಾನ ಮಾಡು, ಈ ನಾಡಿನ ಪರ ಹೋರಾಟ ಮಾಡು, ಇವೆಲ್ಲ ಬೇಡ. ಸುಮ್ಮನೆ ಲೈಮ್ ಲೈಟ್ ಬರೋ ತಿರ್ಗಾ ಬಿಗ್ ಬಾಸ್ ಎಲ್ಲ ಕರ್ಕೊಳಲ್ಲ ಅಂತ ದರ್ದು ಬಿಗ್ ಬಾಸ್ ಅವ್ರಿಗಿಲ್ಲ. ನೀನೇನ್ ತಿರ್ಗಾ ಕರ್ಕೊಂಡು ಎತ್ತಕ್ಕೆ ಅಂತ ದರ್ದು ಅವ್ರಿಗೇನು ಬಿಗ್ ಬಾಸ್ ಅವ್ರಿಗಿಲ್ಲ. ಸುದೀಪ್ ಅಣ್ಣನ್ಗೂ ನಿನ್ ಮೇಲೆ ಏನು ಒಲವಿಲ್ಲ. ಯಾವಾಗ ಹೆಣ್ಮಕ್ಳ ಬಗ್ಗೆ ನೀನ್ ಗೌರವ ಕೊಟ್ಟ ಆ ಮಾತು, ಹಂಸವ್ರಿಗೆ ಆ ಮಾತು ಅಂದ, ಅವಾಗ ನೀನ್ ಹೊಲ್ಟೋಯ್ತು, ಕಳ್ಕೊಂಡೆ ನೀ ಕರ್ನಾಟಕದಲ್ಲಿ ಹೆಣ್ಮಕ್ಳು ಬಾಯಲ್ಲಿ ನೀನು ಕೆಟ್ಟವನ್ ಅನ್ಸ್ಕೊಂಡ್ಬಿಟ್ಟಿದ್ಯಾ, ಹೋಯ್ತು. ಸುಮ್ನೆ ಯಾರೋ ಒಬ್ರು ನಾಲ್ಕು ಜನ ನಿಂತ ಫೋಟೋ ಹಿಡಿದ ತಕ್ಷಣ ಏಯ್ ಬಾಸ್ ಬಾಸ್ ಅಂತ ಇದ್ಯಾ. ಇದ್ಯಾವ್ದು ಜೆ ಬಾಸ? ಆ ಅವ್ರ ಬಾಸ್ ಅನ್ಸ್ಕೊಳಕ್ ಇಪ್ಪತ್ತೈದು ದಿವಸ ಸೈಕಲ್ ತಿಳ್ಕೊಂಬಂದಾರೆ. ನೆನ್ನೆ ಮೊನ್ನೆ ಬಂದ್ಬಿಟ್ಟು ಒಂದು ಹದಿನೈದು ದಿವಸ ಬಿಗ್ ಬಾಸ್ ಅಲ್ಲಿ ಇದ್ದ ತಕ್ಷಣ ನಾನೇ ಬಾಸ್ ಅಂತ ಇದ್ಯಾ. ಏನ ಅಲ್ಲಿ ಬಿಗ್ ಬಾಸ್ ನೋಡ್ತಾವ್ರೆ ಅವರೆಲ್ಲ, ನಿನ್ಗೇನು ಬರಲ್ಲಮ್ಮ. ಆಯ್ತು, ಯಾವ್ದನ್ನ ಒಂದು ಹೋರಾಟ ಮಾಡಿ ನೋಡೋಣ, ಎಷ್ಟು ಜನ ಬರ್ತಾರೆ ನೋಡೋಣ. ಫ್ಯಾನ್ಸ್ಗಳು, ನಿನ್ ಫ್ಯಾನ್ಸ್ಗಳು, ಫ್ಯಾನ್ಸ್ ಬೇರೆ ಕ್ರಿಯೇಟ್ ಆಗೈತೆ ನಿನ್ಗೆ, ಫ್ಯಾನ್ಸ್ ಮಾಡಿ ನೋಡೋಣ. ಸುಮ್ಮನೆ ಬಾಯ್ ಬಡ್ಕೊ ಬ್ಯಾ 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 ಅಂತ ಇರ್ತೀಯ ನೀನು ಜಗದೀಶ್. ಏನನ್ನ ಕ್ಲಾರಿಟಿ ಕೊಡು. ಓದ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಬಿಟ್ಟಿದ್ಯಾ. ನೆಕ್ಸ್ಟ್ ರಿವೀಲ್ ಮಾಡಿದ್ರ ಏನನ ಏನ ಡಾಕ್ಯುಮೆಂಟ್ ಕರೆದ್ರು ಮಾಡೋದು, ಫೋನು ರೆಕಾರ್ಡು ಏನೂ ಇಲ್ಲ. ಇವಾಗ ನಾನು ಹೇಳ್ತೀನಿ, ಹಲೋ ಹಿಂದಿ ಬಿಗ್ ಬಾಸ್ ಸರ್, ಹಾಂ ಬರಲ್ಲ ಸರ್ ನಾನು. ಬರಲ್ಲ ಏನ್ರಿ ಇವಾಗ ನೋಡಿದ್ರೆ ನಗಿಯಲ್ವಾ? ಇವಾಗ ನಾನು ಮಾಡ್ದೆ ಅದೇ ಥರ ಅವ್ನು ಮಾಡ್ತಾ ಇರೋದು. ತೂಕವಾಗಿರ್ಬೇಕು ನೀನು, ಕನ್ನಡಿಗನಾಗಿದೆ. ನಾನು ಬರಲ್ಲ, ನಾನು ನಂದೇನಿದೆ ಬಿಗ್ ಬಾಸು, ನಾನು ಹಿಂದಿ ಬಿಗ್ ಬಾಸ್ಗೆ ಹೋಗಲ್ಲ ಅನ್ಬೇಕು. ಆಮೇಲೆ ಯಾವುದೋ ಇವಾಗ ನಾವೆಲ್ಲ ಮಾತಾಡಿದ್ಕೆ ಇವಾಗೇನೋ ಸೈನ್ಗಳಾಗ್ತವ್ರಂತೆ, ಏನೋ ಏನಪ್ಪ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ಬಂದು ಲೈಮ್ ಲೈಟ್ ಇಡೀ ಇಂಡಿಯಾನೇ ಶೇಕ್ ಆಗ್ತಿದೆ ಅಂತೆ. ಅಣ್ಣನ ಬೆಳವಣಿಗೆ ನೋಡಿ, ನಾನು ಮುಂದೆ ನೀನು ಮುಂದೆ ಅಂದ್ಬಿಟ್ಟು ಪ್ರಾಜೆಕ್ಟ್ಗಳು ಸೈನ್ ಆಗ್ತಾರೆ. ಅದು ಎಷ್ಟು ಕೋಟಿ ನಾವು ನಮಗೂ ಗೊತ್ತಿಲ್ಲ. ಹೆಂಗೋ ನಮ್ಮ ದರ್ಶನ ಅಭಿ ದರ್ಶನನ ಅಭಿಮಾನಿಗಳಿಂದ ಇವನು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿ ಬೆಳೀಲಿ, ಅವ್ರ ಹೆಸರು ಹೇಳ್ಕೊಂಡು ತಿನ್ಕೊಂಡಿರ್ಲಿ ಆರಾಮ. ಅದ್ ಬಿಟ್ಟು ಇನ್ನೇನು ನಾವು ಹೇಳಕ್ಕೋಲ್ಲ.
ಇನ್ನೊಂದು ಮೊನ್ನೆ ರೀಸೆಂಟ್ ಆಗಿ ಇಂಟರ್ವ್ಯೂ ಕೊಟ್ಟರು ಬೇರೆ ಒಂದು ಚಾನಲ್ ಯೂಟ್ಯೂಬ್ ಅವ್ರಿಗೆ.
ಹಾ. ಹ್ಮ್.
ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಅವ್ರ ಹತ್ರ ಒಂದು ಕೋಟಿ ರೂಪಾಯಿದು ಒಂದು ಕೋಟಿ ರೂಪಾಯಿ ಲೆವೆಲ್ವರೆಗೂ ಬರೀ ಸೂಟೇ ಇದೆ ನನ್ನ ಹತ್ರ ಅಂತ ಒಂದು ಕಮೆಂಟ್ ಕೊಟ್ರು.
ಹ್ಮ್.
ಬಟ್ ಬಿಗ್ ಬಾಸ್ ಅಲ್ಲಿ ಮಾತ್ರ ರೆಡ್ ಕಲರ್ ಬನೀನ್ ಹಾಕೊಂಡೇ ತಿರುಗಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹ್ಮ್. ಸರ್ ನೋಡಿ, ಒಂದ್ ಮನುಷ್ಯ ತೂಕ ಇರ್ಬೇಕು ಯಾರೇ ಆಗ್ಲಿ. ನೀನು ಒಂದ್ ಕೋಟಿ ಇದಾಗ್ತೀಯೋ, ಇವಾಗ ಅಂಬಾನಿ ಬೆಳಿಗ್ಗೆಯಿಂದ ಒಂದ್ ಸಂಜೆ ಮಾಡ್ತಾನೆ, ನಾನು ಇದು ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾವ್ರೆ, ನಾನು ಈ ಈ ಅಂಡರ್ವೇರ್ ಹಾಕ್ತೀನಿ, ಬನೀನ್ ಹಾಕ್ತೀನಿ, ಕೋಟ್ ಹಾಕ್ತೀನಿ ರೀ. ಮನುಷ್ಯ ಮೈ ಮೇಲೆ ಬಟ್ಟೆ ಹಾಕೊಂಡು ಗೌರವಯುತವಾಗಿ ಮಾತಾಡ್ಬೇಕು. ನೀನ್ ಕೋಟಿ ರೂಪಾಯಿ ಹಾಕೊಂಡು ನೀನು ಕೋಟ್ ಹಾಕೊಂಡಿದ ತಕ್ಷಣ ನಿನ್ಗೇನು ನೀನ್ ಇದಾಗಲ್ಲ ನೀನು, ಆಯ್ತಾ? ಮನುಷ್ಯನಿಗೆ ಒಂದು ಗುಣ, ಮನುಷ್ಯನಿಗೆ ಬಟ್ಟೆ ಬೇಕು ಮಾನ ಮುಚ್ಕೊಳಕ್ಕೆ ಹೊರ್ತುನು ನಾನು ಇಷ್ಟು ಕೋಟಿ ನಾನು ಸೂಟ್ ಹಾಕೊಂತೀನಿ ಅಂದ ತಕ್ಷಣ ನೀನೇನ್ ದೊಡ್ಡ ಪುಡಂಗ ಆಗಲ್ಲ, ನೀನು ಮನುಷ್ಯ ಅಷ್ಟೇ. ಇಲ್ಲಿ ನಮ್ ಕನ್ನಡಿಗರು ನಿನಗೆ ನಿನ್ನ ಒಳ್ಳೆತನಕ್ಕೆ ನಿನ್ನ ಗುಣಕ್ಕೆ ಬೆಲೆ ಕೊಡ್ತಾರೆ ಹೊರತು ನೀನ್ ಯಾವ್ದೋ ಕಾರ್ ಇಕ್ಕೊಂಡಿನಿ, ನೀನ್ ಸೂಟ್ ಹಾಕೊಂಡಿನಿ ಅಂದ್ರೆ ಯಾರಿಗೇನು ಹೊಟ್ಟೆ ತುಂಬಲ್ಲ. ನಾಲ್ಕು ಜನಕ್ಕೆ ಹೊಟ್ಟೆ ತುಂಬತೈತಿ ನೀನ್ ಸೂಟ್ ಹಾಕೊಂಡ್ರೆ. ನಾಲ್ಕು ಜನಕ್ಕೆ ಅನ್ನದಾನ ಮಾಡು, ಮನ್ಸಲ್ಲಿ ಉಳಿತೀಯ. ಸುಮ್ಮನೆ ಅದ್ಯಾವ್ದು ಸೂಟ್ ಹಾಕೊಂಡ್ಬಿಟ್ರೆ ಎಲ್ರೂ ಹಾಕೊಂತಾರೆ. ಇವಾಗೆಲ್ಲ ನೋಡಿದೀವ, ಪ್ರಾಣಿಗಳಿಗೆಲ್ಲ ಡ್ರೆಸ್ಗಳು ಹಾಕ್ತಾರಪ್ಪ. ಹಾ, ಏನ ಆನೆಗೂ ಡ್ರೆಸ್ ಹಾಕ್ತಾರೆ, ಕೋತಿಗೂ ಡ್ರೆಸ್ ಹಾಕ್ತಾರೆ, ನೋಡ್ತೀವಿ ಖುಷಿ ಬೀಳ್ತೀವಿ, ಆಯ್ತಾ? ಅವಾಗೆಲ್ಲ ಸುಮ್ಮನೆ ಜಾಸ್ತಿ ಎತ್ಕೊಂಡು ಐಪ್ ಹೋಗೋದು ಬೇಡ. ಸೂಟು ನಾವು ಹಾಕ್ತೀವಿ, ಒಂದು ಕೋಟಿ ರೂಪಾಯಿ ಸೂಟೆಲ್ಲ ಹಾಕಲ್ಲ, ನಮ್ಮ ತೆಗ್ದಂಗೆ ಹಾಕ್ತೀವಿ. ಅದು ನಾವು ರೇಟು ಹೇಳಕ್ ಹೋಗಲ್ಲ, ಯಾಕಂದ್ರೆ ಇನ್ನೊಬ್ರಿಗೆ ಅದು ನೋವಾಗುತ್ತೆ. ನೀ ಹತ್ತು ಸಾವಿರ ರೂಪಾಯ್ದು ಹಾಕಿರ್ತೀನಿ, ನಾನು ಹದಿನೈದು ಸಾವಿರ ರೂಪಾಯ್ದು ಹಾಕಿರ್ತೀನಿ, ಇಪ್ಪತ್ತು ಸಾವಿರ ರೂಪಾಯಿ, ಅದು ಹೇಳಿ ಏನು ಪ್ರಯೋಜನ? ಹೊಟ್ಟೆ ತುಂಬತೈತಾ? ಏನು ತುಂಬ ಇಲ್ಲ. ಸುಮ್ಮನೆ ಇವನು ಅದು ಒಂದು ಕೋಟಿ ರೂಪಾಯಿನ ಇಲ್ಲ ಒಂದು ಎರಡೂವರೆ ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಯಾರಿಗೆ ಗೊತ್ತು? ನೀವು ನಾವು ಏನು ಹೋಗಿ ನೋಡಿದ್ದೀವ ಇಲ್ಲ? ಅದೇನೋ ರಿವೀಲ್ ಮಾಡೋದು ಅದು ಅದು ಅಮೌಂಟ್ ಒಂದು ಕೋಟಿ ರೂಪಾಯಿ ಇದೆ ಅಂತ ಹೇಳೋದು.
ಯಾವುದು ಬಿಲ್ ತೋರಿಸಿಲ್ಲ.
ಒಂದು ಕೋಟಿ ರೂಪಾಯಿ ಎಷ್ಟು ಸೂಟ್ ಇದೆ ನನ್ನ ಹತ್ರ, ಎಲ್ಲ ಸೇರಿದ್ರೆ ಒಂದು ಕೋಟಿ ರೂಪಾಯಿ ಇರ್ಬೇಕು.
ಹಾಂ, ಒಂದು ಕೋಟಿ ರೂಪಾಯಿ ಸೂಟು ಅವ್ರ ಮನೆ ಐತಲ್ಲ, ಅಷ್ಟು ಬೇಕು ಜಾಗ ಇಕ್ಬೇಕಂದ್ರೆ ಎಲ್ಲಿಟ್ಟವ್ರೆ?
ಅವ್ರನ್ನೇ ಕೇಳ್ಬೇಕು ಸರ್ ಅದನ್ನು.
ಹಾಂ,
ಅವ್ರನ್ನೇ ಒಂದ್ಸಲ ನೆಕ್ಸ್ಟ್ ಟೈಮ್ ಬಂದಾಗ ಕೇಳಬೇಕು.
ಅಯ್ಯ ನಾಲ್
ಆಮೇಲೆ ಇನ್ನೊಂದೇನು ಅಂದ್ರೆ ಮನೆ ಒಳಗೇನೆ ಸ್ಟುಡಿಯೋ ಮಾಡ್ಕೊಂಡಿದ್ದಾರೆ.
ಹಾಂ
ಆಕ್ಚುಲಿ ಒಬ್ರು ಲಾಯರ್ ಅಂದ್ರೆ ಅವ್ರದೊಂದು ಆಫೀಸಲ್ಲಿ ಬರೀ ಲಾ ಬುಕ್ಸ್ ಆಗಿರ್ಬೋದು, ಇಲ್ಲ ಲಾ ಕೇಸಸ್ ಆಗಿರ್ಬೋದು, ಅದ್ರ ಬಗ್ಗೆ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಬಟ್ ಇವರು ಫುಲ್ಲು ಸ್ಟುಡಿಯೋನೇ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನಾನು ಹೇಳ್ತಾ ಇರೋದು ಒಂದು ಅಡ್ವೊಕೇಟ್ ಅಂದಮೇಲೆ ಬುಕ್ಸ್ಗಳಿರ್ಬೇಕು, ಬುಕ್ಸ್ಗಳಿದೆ. ಬುಕ್ಸ್ ನೋಡಿಕೊಂಡು ಕ ಇದು ಯಾರನ್ನ ಬಂದರೆ ಬರ್ತಾರೆ, ಯಾರನ್ನ ನೊಂದಿರೋರು ಬರ್ತಾರೆ, ಅವ್ರು ನ್ಯಾಯ ಕೊಡಿಸ್ಬೇಕು, ಅದು ಮಾತಾಡೋಕೆ ಒಂದು ಸ್ಥಳ ಬೇಕು. ಆಮೇಲೆ ಮನುಷ್ಯ ಆ ಬುಕ್ಕೆಲ್ಲ ಇಟ್ಕೊಂಬಂದು ಬೆಳಗ್ಗೆ ಒಂದು ಏಳುವರೆ ಎಂಟು ಗಂಟೆ ಮನೆ ಬಿಡಬೇಕು. ಬುಕ್ಸಿಗೆ ಬುಕ್ಸ್ ಇದೆ, ಜನ ಇದ್ದಾರೆ, ಜನ ಜನಕ್ಕಲ್ಲಿ ವಕಾಲತ್ತುಗಳು ಹಾಕಕ್ಕೆ ಹೋಗ್ಬೇಕು ಮಾಡ್ಬೇಕಂದ್ರೆ ಮನುಷ್ಯ ಬೆಳಗ್ಗೆ ಏಳುವರೆಗೆ ಮನೆಗೆ ಬಿಡ್ತಾನೆ. ಬೆಂಗಳೂರು ಟ್ರಾಫಿಕಲ್ಲಿ ಏಳುವರೆಗೆ ಬಿಡ್ತಾನೆ, ಸಂಜೆ ಒಂದು ಐದು ಆರು ಗಂಟೆಗೆ ಮನೆಗೆ ಬರ್ತಾನೆ. ಈ ವಯ ನಾನು ಕೋರ್ಟಲ್ಲಿ ಒಂದು ದಿವಸನ ಬ್ಯಾಂಡ್ ಹಾಕೊಂಡು ಮಾಡಿದ್ ನಾವು ನೋಡೇ ಇಲ್ಲ. ಮತ್ತೆ ಏನಕ್ಕೆ ಏನು ನೀವು ನಿಮ್ಮಂಥ ಮಾಧ್ಯಮದವ್ರು ಕ್ಯಾಪ್ಚರ್ ಮಾಡಿಕೊಂಡು ಇದು ಮಾಡೋದಾ?
ಜನ ನೋಡಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಡ, ನಿಮ್ಮ ಪ್ರಾಮಾಣಿಕತೆ ಮಾಡಿ ವಾದ ಮಾಡಿ ನಾಲ್ಕು ಜನಕ್ಕೆ ಬಡವರಿಗೆ ಸಹಾಯ ಮಾಡ್ರಿ, ಖುಷಿ ಪಡ್ತೀವಿ. ಸುಮ್ಮನೆ ಬುಕ್ಸುಗಳು ಇಕ್ಕೊಂಬಿಟ್ಟಿದ್ ಮಾಡ್ತಕ್ಕೆ ಲಾಯರ್ ಆಗಲ್ಲ. ಕೋರ್ಟಲ್ಲಿ ವಾದ ವಿವಾದಗಳು ಮಾಡಿ ಬಡವ್ರ ಪರ ನಿಂತು ಜಯಿಸ್ಬೇಕು. ಬಡವ್ರಿಗೆ ನ್ಯಾಯ ಕೊಡ್ಸ ನೋಡಿ, ಅವತ್ತು ಆ ವ್ಯಕ್ತಿ ಆ ಇದು ಗೆದ್ದಂಗೆ ಲೆಕ್ಕ. ನಾವು ವಕೀಲ್ ನಾವು ವಕೀಲರಲ್ಲ ಅಂತ ಹೇಳಿದ್ರಿ, ಅಪೀಲ್ಗೆ ಹೋಗಿದ್ದಾರಾ ಸುಪ್ರೀಂ ಕೋರ್ಟ್ಗೆ? ಏನಾನ ದಾಖಲೆ ನಿಮ್ಗೇನು ರಿವೀಲ್ ಮಾಡಿದಾರ? ನಾವು ವಕೀಲ ಅಂತ ಹೇಳಿ ಇಲ್ಲ ಅಂತ ಹೇಳಿದ್ರಲ್ಲ, ಅಡ್ವೊಕೇಟ್ ಅಲ್ಲ ಅಂತ ಹೇಳಿದ್ರೆ ಹಾಗಿದ್ರೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಬೋದಲ್ಲ. ಕಾಯ್ತಾ ಇದೀವಿ ನಾವು, ಬೆಂಗಳೂರು ಎಲೆಕ್ಷನ್ ನಿಂತ್ಕೊಬೇಕು, ಅವರು ನಿಂತು ಗೆಲ್ಲಬೇಕು. ಯಾಕಂದ್ರೆ ಸಿ ಎಂ ಕ್ಯಾಂಡಿಡೇಟ್ ಆಗೋರು ಇದ್ಯಾವ್ರಿ ನಿಂತ್ಕೊಂಡ್ ಗೆಲ್ಲಬೋದು, ಮಾಡ್ಲಿ. ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ ದರ್ಶನ್ ಫ್ಯಾನ್ಸ್ ಅವರು. ಎಲೆಕ್ಷನ್ ನಿಂತ್ಕೊಬೇಕು, ನಿಂತು ಮಾಡ್ಲಿ. ಇನ್ನೇನು ಸರ್ ಹೇಳೋದಾ ಅಷ್ಟೇ ಅಲ್ಲ?
ಮತ್ತೆ ಇನ್ನೊಂದು ಸರ್, ರೀಸೆಂಟ್ ಆಗಿ ಬಂದು ಜಗ್ಗೇಶ್ ಅವ್ರ ಬಗ್ಗೆ ತುಂಬಾ ಬ್ಯಾಡ್ ಆಗಿ ಮಾತಾಡಿದ್ರು.
ಹ್ಮ್ ಹ್ಮ್
ಅವ್ರು ಪರ್ಸನಲ್ ಆಗಿ ಅವ್ರು ಬೇರೆ ಬೇರೆ ಏನೋ ವಿಷಯ ಇರ್ಬೋದು, ಬಟ್ ಇವರು ಅವ್ರ ಬಗ್ಗೆ ಗೊತ್ತಿದ್ದು ಮಾತಾಡಿದ್ರು ಗೊತ್ತಿಲ್ಲದೆ ಮಾತಾಡಿದ್ರು ಅದು ಗೊತ್ತಿಲ್ಲ.
ಸರ್ ಇವಾಗ ಜಗ್ಗೇಶ್ ಅವ್ರದ್ದು ಗುರುಪ್ರಸಾದ್ ಅವ್ರದ್ದು ಏನಿತ್ತೋ ಏನಿಲ್ಲೋ ನನಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ, ಅವ್ರವ್ರ ವೈಯಕ್ತಿಕ. ಅರೆ ದಶ ಇವರು ನಮ್ಮ ಜಗ್ಗೇಶ್ ಅವರು ಸತ್ತಾಗ ಮಾತಾಡಿದ್ದು ನನಗೂ ಬೇಜಾರಾಯ್ತು, ಅದ್ರಲ್ಲಿ ಎರಡು ಮಾತಿಲ್ಲ. ಅವ್ರದ್ದು ಏನೋ ಲೇವಾದೇವಿಗಳು ಗೊತ್ತಿಲ್ಲ, ಏನ್ ದುಡ್ಡನೇ ವಾರ ನನಗೂ ಗೊತ್ತಿಲ್ಲ, ಜಗದೀಶ್ಗೂ ಗೊತ್ತಿಲ್ಲ, ಮಾಧ್ಯಮದವ್ರಿಗೂ ಗೊತ್ತಿಲ್ಲ. ಅದು ಸಂಪರ್ಕದಲ್ಲಿ ಇದ್ದಿದ್ದು ಅವರು ಅವರು ಅವ್ರದ್ದು ಹೇಳಿದ್ರು. ಆದ್ರೆ ಸತ್ತಾಗ ಹೇಳುವಂತ ಅವಶ್ಯಕತೆ ಇದ್ದಿಲ್ಲ, ಹೇಳಿಬಿಟ್ರು. ಜಗ್ಗೇಶ್ ಅವ್ರು ಏನೋ ಮಾಡಿಲ್ಲಪ್ಪ. ಐನೂರು ಕೋಟಿ ಸಾವಿರ ಕೋಟಿ ಅಂತೆಲ್ಲ ಅವ್ರ ಮನೆಯವ್ರಿಗೆ ಎಷ್ಟು ಕೊಟ್ಟೆ ನೀನು ಜಗದೀಶ್? ಜಗದೀ ನೀನು ಎಷ್ಟು ಕೊಟ್ಟೆ? ಜಗ್ಗೇಶ್ ಅವ್ರು ಸರಿ ಇಲ್ಲ, ಜಗ್ಗೇಶ್ ಅವರು ಸತ್ತಾಗ ಮಾತಾಡ್ಬಿಟ್ರು, ಆಯ್ತು ಮಾತಾಡಿದ್ರು, ತಪ್ಪು ಮಾತಾಡ್ಬಾರ್ದಾಯ್ತು, ಆ ಸ ಸನ್ನಿವೇಶದಲ್ಲಿ ಮಾತಾಡಿದ್ರು. ಅವ್ರಿಗೆ ಗೊತ್ತಿದ್ ಮಾತಾಡೋ ಗೊತ್ತಿಲ್ಲ ಬಿಡು, ಅವ್ರು ನೋವು ತಿಂದ್ರು, ಅವ್ರವ್ರದ್ದು ದುಡ್ಡು ವ್ಯವಹಾರ ಏನಂತ ನಮಗ್ ಗೊತ್ತಿಲ್ಲ, ಅವ್ರ ಮಾಧ್ಯಮದಲ್ಲಿ ಮಾತಾಡಿದ್ರು, ಅದು ಸರಿ ಇಲ್ಲ ಅಂತ ಜೊತೆನೆ. ಐನೂರು ಕೋಟಿ ಬಿಗ್ ಬಾಸ್ ಕೊಂಡ್ಕೊಂಡವನು ಆ ಗುರುಪ್ರಸಾದ್ ಮನೆಯವ್ರಿಗೆ ನೀನು ಒಂದ್ ಐದು ಲಕ್ಷ ಕೊಡ್ಬೋದಾಯ್ತು ಚೆಕ್ಕು, ಐನೂರು ಕೋಟಿಗೆ ಒಂದ್ ಐದು ಲಕ್ಷ ಕೊಡ್ಬೋದಾಯ್ತು. ಮಾನವೀಯತೆ ಮೆರೆದಿದ್ರೆ ನಿನಗೆ ಎರಡು ಕೈ ಎತ್ತು ಮುಗಿತಾ ಇದೆ. ಅವ್ರು ಮಾಡೋದು ಅಂದ್ಬಿಟ್ಟು ಹೋಗಿ ಎರಡು ಮಾತು ಮಾತಾಡಿ ಜಗ್ಗೇಶ್ವರ ಬಗ್ಗೆ ಎಲ್ಲ ಮಾತಾಡಿದೆ, ನಿಂದು ಮಾಡ್ತೀನಿ ಅದು ಮಾಡ್ತೀನಿ ಬಟ್ ಬೇಡ, ವೈಯಕ್ತಿಕ ದ್ವೇಷಗಳು ಬೇಡ. ನೀನು ಜಗ್ಗೇಶ್ ಅವ್ರ ಮಾತಾಡಿದ್ಕೆ ಅವ್ರ ಮನೆಯವ್ರು ನೀನು ಒಂದು ಐದು ಲಕ್ಷ ಕೊಟ್ಟು ನೀ ಸಹಾಯ ಮಾಡಿದ್ರೆ ಗುರುಪ್ರಸಾದ್ ಅವ್ರ ಕುಟುಂಬಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ ದರ್ಶನ್ ಫ್ಯಾನ್ಸ್ ಎಲ್ಲ, ನಿಮ್ಗೆ ನೀನೇನೋ ಮಾಡ್ತಾ ಇದ್ದೀಯ ಅಂದ್ಬಿಟ್ಟು. ಅಲ್ಲಿ ಹೋದೆ, ಪ್ರಚಾರ ತಗೊಂಡೆ, ಅಲ್ಲೂ ಅದ್ರಲ್ಲಿ ಹೋಗಿ ಪ್ರಚಾರ ತಗೊಂಡೆ, ವಿಡಿಯೋ ಮಾಡಿದೆ, ಬಂದೆ. ಅವ್ರ ಮನೆಯವ್ರಿಗೆ ಏನನ್ನ ಇದು ಮಾಡಾರ? ಜಗದಿ ಇವ್ರು ಜಗ್ಗೇಶ್ ಅವ್ರು ಮಾಡಿಲ್ಲ, ಅವ್ರ ಫ್ಯಾಮಿಲಿಗೆ ಏನೋ ಮಾಡಿಲ್ಲ ಅಂತ ನೀನು ಮಾಡ್ಬೋದಾಯ್ತಲ್ಲ. ಮಾಧ್ಯಮ ಇದೇನು ಮಾತಾಡ್ಬಿಡೋದಲ್ಲ, ಏನೋ ಉಪಯೋಗ ಇರಬೇಕು. ಅವ್ರ ಮನೆಯವ್ರು ನೀನು ಐದು ಲಕ್ಷ ಕೊಟ್ಟಿದ್ರೆ ನೀನು ಇಲ್ಲಿ ಇಟ್ಕೊಂತ ಇದ್ದೆ ನಾನು ಹೃದಯದಲ್ಲಿ.
ಕತೆ ಎಲ್ಲರೂ ಹೇಳ್ತಾರೆ ಆಯ್ತಾ, ಸ್ಟೋರಿ ನೂರು ಜನ ಹೇಳ್ತಾರೆ, ಸಲಹೆ ನೂರು ಜನ ಕೊಡ್ತಾರೆ, ಆ ಚಾಲ್ತಿಗೆ ತಗೊಂಬರ್ಬೇಕು. ಅದರಲ್ಲಿ ಯಾರೋ ನೂರಕ್ಕೊಬ್ರು, ಇನ್ ಮಿಗ್ದವರೆಲ್ಲ ಇನ್ನಂಗೆ ಸ್ಟೋರಿ ಹೇಳ್ಕೊಂಡು ಅವ್ರದ್ದು ಅವ್ರದ್ದು ಇವ್ರದ್ದು ಅದ್ರಲ್ಲಿ ಬಿಸಿ ಕಾಯಿಸ್ಕೊಳೋದು ಇವೆಲ್ಲ ಬೇಡ. ಜಗ್ಗೇಶ್ ಅವರು ಮಾತಾಡಿದ ಎಷ್ಟು ತಪ್ಪು, ಆ ಆ ಇಬ್ಬರದು ಗುರುಪ್ರಸಾದ್ ಜಗ್ಗೇಶ್ ಅವ್ರ ಮ್ಯಾಟ್ರಿಗೆ ತಲೆ ಹಾಕಿ ಅವ್ರಿಗೇನೋ ಮಾಡಿಲ್ದೆ ಬಂದಿದ್ದು ನಿಂದು ತಪ್ಪಿದೆ. ನೀನು ಏನೋ ಸೇವೆ ಮಾಡಿ ಒಂದ್ ಐದು ಲಕ್ಷ ದುಡ್ಡು ಕೊಟ್ಟು ಅವ್ರ ಮನೆ ತನಕ ಕೊಟ್ಟಿದ್ರೆ ಕೈ ಎತ್ತು ಮುಗಿತಾರೆ ಜಗದೀಶ್ಗೆ. ನಮ್ ಜಗದೀಶ್ ಅಣ್ಣ ಸೂಪರ್ ರೀ ಹೇಳಿದ್ ಮತ್ತಂಗೆ ಜಗ್ಗೇಶ್ ಮಾಡಿಲ್ಲ ಜಗದೀಶ್ ಅಣ್ಣ ಮಾಡ್ದ ಅಂತ ಇದ್ರಿ, ಮಾಡಿಲ್ಲ ನಾನೇನ್ ಹೇಳಿ.